ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಮೊದಲೆಲ್ಲ ಸೀರಿಯಸ್ ಆದಂತಹ ಕಮಿಟ್ಮೆಂಟನ್ನು ಕೊಡ್ತೀನಿ ಕೊಡ್ತೀನಿ ಅಂತ ಇದ್ದಂತಹ ನಿಮ್ಮ ಪ್ರೀತಿಯ ವ್ಯಕ್ತಿ ಈಗ ಸೀರಿಯಸ್ ಕಮಿಟ್ಮೆಂಟನ್ನು ಕೇಳಿದ್ರೆ ಯಾಕೆ ಕಾರಣಗಳನ್ನು ಕೊಟ್ಟು ತಪ್ಪಿಸ್ಕೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಅರ್ಥ ಆಯ್ತಲ್ವಾ? ಓಕೆ, ಮುಂಚೆ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ಗಳನ್ನು ತಾವೇ ಕೊಡ್ತೀನಿ ಅಂತ ಇದ್ದಂತಹ ವ್ಯಕ್ತಿ ಈಗ ನೀವಾಗಿ ಕೇಳಿದ್ರೂ ಕೂಡ ಯಾಕೆ ಸೀರಿಯಸ್ ಆದಂತಹ ಕಮಿಟ್ಮೆಂಟನ್ನು ಕೊಡ್ತಾ ಇಲ್ಲ, ಯಾಕೆ ನಿಮ್ಮಿಂದ ತಪ್ಪಿಸ್ಕೊಂಡು ಬೇರೇನೋ ರೀಸನ್ಗಳನ್ನು ಕೊಟ್ಟು ನಿಮ್ಮಿಂದ ದೂರ ಇರುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಮತ್ತು ಈ ತರಹದ ಸಿಚುಯೇಷನ್ಸ್ಗಳಲ್ಲಿ ಯಾರೆಲ್ಲ ಇದ್ದೀರಾ ಅಂದರೆ ಕಮಿಟ್ಮೆಂಟನ್ನು ಕೇಳ್ತಾ ಇದ್ದು ಅವ್ರು ಏನೇನೋ ರೀಸನನ್ನು ಕೊಟ್ಟು ತಪ್ಪಿಸ್ಕೋತಾ ಇದ್ದರೆ ಅಂತಹ ಸಿಚುಯೇಷನ್ಸ್ಗಳಲ್ಲಿ ಯಾರ್ಯಾರಿದ್ದೀರೋ ಅವರೆಲ್ಲರೂ ಕೂಡ ಈ ರೀಡಿಂಗನ್ನು ನೋಡ್ಬೋದಾಗಿರುತ್ತೆ. ಈ ಸಿಚುಯೇಷನ್ಸ್ಗಳಲ್ಲಿ ನೀವಿಲ್ಲ ಅಂದರೆ ಖಂಡಿತವಾಗಿಯೂ ಈ ರೀಡಿಂಗ್ ನಿಮಗೆ ಅನ್ವಯ ಆಗೋದಿಲ್ಲ. ಮತ್ತು ಈ ರೀಡಿಂಗ್ ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನೀವು ಯಾವಾಗ ಈ ವಿಡಿಯೋವನ್ನು ಮೊದಲು ನೋಡ್ತೀರೋ ಆಗ ನಿಮಗೆ ಇದು ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಒಮ್ಮೆ ನೀವು ಈ ವಿಡಿಯೋವನ್ನು ನೋಡಿರ್ತೀರ, ಈ ಸಿಚುಯೇಷನ್ಗೆ ತಕ್ಕ ಹಾಗೆ ಯಾಕೋ ಕಮಿಟ್ಮೆಂಟನ್ನು ಕೇಳದೆ ಅವ್ರು ಕೊಡ್ತಾ ಇಲ್ಲ ಅಂದಾಗ ಈಗ ನೀವು ಒಂದು ವಿಡಿಯೋನ ಓಪನ್ ಮಾಡಿ ನೋಡಿರ್ತೀರ. ಅದಾದ ನೋಡಿಯ ತದನಂತರದಲ್ಲಿ ಆನ್ಸರ್ ಸಿಕ್ಕಿರುತ್ತೆ. ಅದಾದ ಮೇಲೆ ಸುಮಾರು ದಿನಗಳನ್ನು ಬಿಟ್ಟು ಮತ್ತೆ ಪುನಃ ಅನ್ವಯ ಆಗೋದಿಲ್ಲ. ಯಾವಾಗ ವಿಡಿಯೋವನ್ನು ಫಸ್ಟ್ ಟೈಮ್ ನೀವು ನೋಡಿರ್ತೀರೋ ಆಗ ನಿಮಗೆ ಈ ಒಂದು ರೀಡಿಂಗ್ ಅನ್ವಯವಾಗುವಂತಹದ್ದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುತ್ತೆ. ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೋಸ್ಕರವಾಗಿ ನಾನು ಎರಡು ಟ್ರೀಗಳನ್ನು ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಎರಡೂ ಟ್ರೀಗಳು ಕೂಡ ಕ್ರಿಸ್ಮಸ್ ಟ್ರೀನೇ ಆಗಿರುತ್ತೆ. ಆದರೆ ಒಂದು ಸ್ಟಾರ್ ಇರುವಂತಹ ಕ್ರಿಸ್ಮಸ್ ಟ್ರೀಯನ್ನು ಆಯ್ಕೆ ಮಾಡಿಕೊಂಡ್ರೆ pile number one, plain Christmas ಟ್ರೀಯನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಟ್ರೀ ತುಂಬ ಅಟ್ರ್ಯಾಕ್ಟ್ ಆಗುತ್ತೋ ಆ ಟ್ರೀಯನ್ನು ಅಥವಾ ಆ ಮರವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಕಮಿಟ್ಮೆಂಟನ್ನು ಕೇಳಿದ್ರು ಕೊಡ ಕೊಡದೆ ಬೇರೆ ಬೇರೆ ರೀಸನ್ಗಳನ್ನು ಕೊಡ್ತಾ ಇರುವಂತಹ ನಿಮ್ಮ ಪರ್ಸನ್ಗಳು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ನೀವು ರೀಸನ್ಗಳನ್ನು ತಿಳ್ಕೊಬಹುದು. ಅವ್ರು ಕೊಡ್ತಾ ಇರುವಂತಹ ರೀಸನ್ಗೂ ಅಥವಾ ನಿಜವಾದ ರೀಸನ್ಗೂ ಏನು ವ್ಯತ್ಯಾಸ ಇರುತ್ತೆ ಅನ್ನೋದ್ರ ಬಗ್ಗೆ ನೀವು ನೋಡಬಹುದಾಗಿರುತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತೊಗೋಬಹುದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. Okay, so pile number one, ಒಂದು ಸ್ಟಾರ್ ಇರುವಂತಹ ಕ್ರಿಸ್ಮಸ್ ಟ್ರೀಯನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಸೊ ನಿಮಗೆ ಬರ್ತಾ ಇರುವಂತಹ ರೀಡಿಂಗ್ಸ್ ಏನು ಅಂದರೆ, ಮೊದಲೆಲ್ಲ ಸೀರಿಯಸ್ ಆಗಿ ಪ್ರೀತಿಯ ವಿಚಾರದಲ್ಲಿ ಇರ್ತಾಯಿದ್ರು, ಕಮಿಟ್ಮೆಂಟನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಆದರೆ ಈಗ ಕಮಿಟ್ಮೆಂಟನ್ನು ಕೊಡಿ ಅಂತ ಕೇಳಿದ್ರೆ ಯಾಕೆ ಕಾರಣಗಳನ್ನು ಕೊಟ್ಟು ತಪ್ಪಿಸ್ಕೋತಾ ಇದ್ದಾರೆ, ಯಾಕೆ ಅವರು ಕಮಿಟ್ಮೆಂಟನ್ನು ಕೊಡ್ತಾ ಇಲ್ಲ ಅನ್ನುವಂತಹ ವಿಚಾರಕ್ಕೆ ಬಂದಾಗ ನಿಮಗೆ ಬಂದಿರುವಂತಹ ಕಾರ್ಡಿನಲ್ಲಿ ಟೂ ಆಫ್ ಪ್ಯಾಂಟಿಕಲ್ ಬಂದಿದೆ. ಜಗ್ಲಿಂಗ್ಗಳು, ತುಂಬ ಎಳೆದಾಟಗಳಿರುತ್ತೆ ಈ ಪ್ರೀತಿಯಲ್ಲಿ, ತುಂಬ ಡಿಸ್ಟ್ರಾಕ್ಷನ್ಸ್ಗಳಾಗತ್ತೆ. ಇದು ನನಗೆ ಬೇಡ, ನನ್ನ ಲೈಫಿನಲ್ಲಿ ಈ ಎಳೆದಾಟಗಳಾಗಲಿ ಅಥವಾ ಇಂಬ್ಯಾಲೆನ್ಸ್ ಆಗೋದಾಗಲಿ ಅಥವಾ ಯಾವಾಗಲೂ ಮೇಂಟೆನೆನ್ಸ್ ಮಾಡೋದಾಗಲಿ ಇದು ನನಗೆ ಇಷ್ಟ ಆಗೋದಿಲ್ಲ. ಯಾಕೆ ಎರಡೆರಡು ಕಡೆ ಫ್ಯಾಮಿಲಿಯ ಕಡೆಯೂ ಮೇಂಟೈನ್ ಮಾಡಬೇಕು ಅಥವಾ ಲೈಫಿನ ಕಡೆಯೂ ಲವ್ ಲೈಫಿನ ಕಡೆಯೂ ಮೇಂಟೈನ್ ಮಾಡಬೇಕಂದ್ರೆ ಇದು ಯಾಕೆ ಬೇಕು, ಇದು ಬೇಡ ನನಗೆ ಅನ್ನುವಂತಹ ರೀತಿಯ ಮನಸ್ಥಿತಿಗಳು ಇರೋದ್ರಿಂದ ಅವರು ಯಾವುದೇ ಸೀರಿಯಸ್ ಕಮಿಟ್ಮೆಂಟನ್ನು ಕೊಡೋದಿಲ್ಲ. ಮೇಡಮ್, ನೀವು ಹೇಳ್ತಾ ಇದ್ದೀರಾ, ಹೇಳುವಂತಹ ಫ್ಲೋನಲ್ಲಿ ನೀವು ಇನ್ನೊಬ್ರು ಇದ್ದಾರೇನೋ ಅನ್ನುವಂತಹ ರೀತಿಯಲ್ಲಿ ಹೇಳ್ತಾ ಇದ್ದೀರಾ ಅನ್ನೋದಾದರೆ, ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಎಳೆದಾಟಗಳಾಗುವಂಥದ್ದು ಅಥವಾ ಮೇಲಿಂದ ಮೇಲೆ ರೆಸ್ಪಾನ್ಸಿಬಿಲಿಟೀಸನ್ನು ತಗೊಳ್ಳೋವಂತಹದ್ದು ಇದು ಯಾವುದೂ ಕೂಡ ಇಷ್ಟ ಆಗ್ತಾ ಇರೋದಿಲ್ಲ. ಸೊ ಅದಕ್ಕೆ ಅವರು ಪ್ರೀತಿಯಲ್ಲಿ ಸೀರಿಯಸ್ ಕಮಿಟ್ಮೆಂಟನ್ನು ಕೊಡಬಾರ್ದು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡಿರೋದ್ರಿಂದ ಅವರು ನಿಮಗೆ ತಪ್ಪಿಸ್ಕೊಳ್ಳೋದಕ್ಕೆ ಏನೋ ಒಂದು ಕಾರಣಗಳನ್ನು ಹೇಳ್ತಾ ಇರ್ತಾರೆ. ಯೂನಿವರ್ಸಿನಲ್ಲಿ ಕೆಲವು ಗುಂಪಿನ ಜನರು ಏನು ಮಾಡ್ತಾ ಇದ್ದಾರೆ, ಈ ಪೈಲ್ ನಂಬರ್ ಒನ್ ಅವರಲ್ಲಿ ಆಲ್ರೆಡಿ ಮದುವೆ ಆಗಿದೆ, ಮದುವೆ ಆಗಿದ್ರೂ ಕೂಡ ಇನ್ನೊಬ್ಬರನ್ನ ಪ್ರೀತಿ ಮಾಡ್ತಾ ಇದ್ದೀರಾ. ಸೊ ಇನ್ನೊಬ್ಬರನ್ನ ಪ್ರೀತಿ ಮಾಡ್ತಾ ಇರೋರಿಗೆ ಸೀರಿಯಸ್ ಆದಂಥ ಕಮಿಟ್ಮೆಂಟನ್ನು ನಾನು ಹೇಗೆ ಕೊಡೋದಕ್ಕೆ ಸಾಧ್ಯ? ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾನು ಸೀರಿಯಸ್ ಕಮಿಟ್ಮೆಂಟನ್ನು ಕೊಡೋದಿಲ್ಲ, ಅದಕ್ಕೆ ನಾನು ಏನೇನೋ ಕಾರಣಗಳನ್ನು ಕೊಟ್ಟು ತಪ್ಪಿಸ್ಕೋತಾ ಇದ್ದೀನಿ ಅನ್ನುವಂತಹ ಉತ್ತರಗಳನ್ನು ಕಾರ್ಡ್ಸ್ಗಳ ಮೂಲಕ ಕೊಡ್ತಾ ಇದ್ದಾರೆ. ಇನ್ನೊಂದು ನೆಕ್ಸ್ಟ್ ಕಾರಣ ಏನು ಅಂದರೆ, ಇಂಡಿಪೆಂಡೆಂಟ್ ಆಗಿ ಇರಬೇಕು. ಯಾವುದೋ ಒಂದು ಸೀರಿಯಸ್ ಕಮಿಟ್ಮೆಂಟನ್ನು ಕೊಟ್ಟು ನಾನು ಅವರಿಗೆ ಸಿಗಾಕೊಳ್ಳೋದಕ್ಕಿಂತ, ಸ್ವಾತಂತ್ರ್ಯವನ್ನು ಕಳ್ಕೊಳ್ಳೋದಕ್ಕಿಂತ ನಾನು ಇಂಡಿಪೆಂಡೆಂಟ್ ಆಗಿ ಲಕ್ಸುರಿಯಾಗಿ ಇರಬಹುದಲ್ವಾ, ಪ್ರೀತಿ ಅನ್ನುವಂತಹ ಹೆಸರಿ ಹೆಸರಿನಲ್ಲಿ ಕಮಿಟ್ಮೆಂಟನ್ನು ಕೊಡೋದು, ಅದರ ಕೆಲವೊಂದು ಜವಾಬ್ದಾರಿಗಳನ್ನು ತಗೊಳ್ಳುವಂಥದ್ದು, ಅದರಲ್ಲಿ ಫ್ರೀಡಮನ್ನು ಕಳ್ಕೊಳ್ಳೋದು, ಇದ್ಯಾವುದು ಕೂಡ ನನಗಿಷ್ಟ ಇಲ್ಲ. ಸ್ವತಂತ್ರವಾಗಿ ಇರಬೇಕು ಅಂದರೆ ಯಾವುದೇ ಸೀರಿಯಸ್ ಕಮಿಟ್ಮೆಂಟನ್ನು ನಾನು ಸದ್ಯಕ್ಕೆ ಕೊಡಬಾರ್ದು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಮತ್ತು ಕೆಲವೊಬ್ಬರು ಯೂನಿವರ್ಸಿನಲ್ಲಿ ಏನು ಮಾಡ್ತಾ ಇದ್ದಾರೆ, ಸೀರಿಯಸ್ ಆದಂಥ ಕಮಿಟ್ಮೆಂಟನ್ನು ನೀವು ಕೇಳ್ತಾ ಇದ್ದರೆ ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ಯಾವುದೋ ಒಂದು ಹಳೆಯ ವಿಚಾರವನ್ನು ಇಟ್ಕೊಂಡು ನೀನು ಹಂಗೆ ಮಾಡಿದ್ದೆ, ಆವತ್ತು ಹಂಗೆ ಮಾಡಿದ್ದೆ, ಇವತ್ತು ಹಿಂಗೆ ಮಾಡಿದ್ದೆ, ಆ ವಿಚಾರಗಳು ನನಗೆ ತುಂಬ ಬೇಜಾರಾಗ್ತಾ ಇದೆ, ಈ ತರಹದ ಒಂದು ಸಿಲ್ಲಿ ರೀಸನ್ಸನ್ನು ಕೊಡ್ತಾರೆ. ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದಾಗ ನನಗೆ ಯಾಕೋ ತುಂಬ ಬೇಜಾರಾಗಿದೆಯಪ್ಪ, ನೀನು ಇತ್ತೀಚೆಗೆ ಯಾಕೋ ಚೇಂಜ್ ಆಗಿದ್ಯಪ್ಪ, ನೀನು ಅವತ್ತು ಹಂಗೆ ಮಾಡಿದೆ, ಅವತ್ತು ಹಿಂಗೆ ಮಾಡಿದೆ, ಏನೇನೋ ಕಾರಣಗಳು, ಇಲ್ಲ ಸಲ್ಲದ ಕಾರಣಗಳನ್ನು ಕೊಟ್ಟು ತಪ್ಪಿಸ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಬಗ್ಗೆ ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗಿರತ್ತೆ. ತಮ್ಮನ್ನು ತಾವು ಪ್ರೊಟೆಕ್ಷನ್ಸನ್ನು ಮಾಡ್ಕೋಬೇಕಂದ್ರೆ ಇನ್ನೊಬ್ಬರ ಮೇಲೆ ಏನಾದರೂ ಒಂದು ಹೇಳ್ತಾ ಇರಬೇಕು ಅನ್ನುವಂತಹ ಕಾರಣಗಳನ್ನು ಇಟ್ಕೊಂಡು ನಿಮ್ಮನ್ನೇ ತಪ್ಪು ಅನ್ನುವಂತಹ ರೀತಿಯಲ್ಲಿ ಬಿಂಬಿಸ್ತಾ ಅವರು ಸೀರಿಯಸ್ ಕಮಿಟ್ಮೆಂಟಿಂದ ದೂರ ಓಡೋಗುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಓಕೆ, ಸೊ ಯೂನಿವರ್ಸಿನಲ್ಲಿ ಕೆಲವೊಬ್ಬರು ಮೆಂಬರ್ಸ್ಗಳಿಗೆ ಏನಾಗಿದೆ ಅಂದರೆ, ಈ ಹಳೆಯ ಪ್ರೀತಿ ಬೇಡ, ಹೊಸದೊಂದು ಪ್ರೀತಿಯ ಕಡೆಗೆ ನಾನು ನ್ಯೂ ಬಿಗಿನಿಂಗ್ ಯಾಕೆ ಮಾಡಬಾರ್ದು ಅನ್ನುವಂತಹ ಭಾವೋದ್ರೇಕದ ಪ್ರೀತಿಗಳಲ್ಲಿ ಕೂಡ ಕೆಲವೊಬ್ಬರು ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಯೂನಿವರ್ಸಿನಲ್ಲಿ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನು ಮಾಡಿಕೊಂಡಿದ್ದಾರೋ ಅವರಲ್ಲಿ ಕೆಲವೊಬ್ಬರಿಗೆ ಕೆಲವೊಂದು ರೀಸನ್ಸ್ಗಳು, ಕೆಲವೊಂದು ವಿಚಾರಗಳಲ್ಲಿ ಬೇರೆ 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 ಆದಂತಹ ರೀಸನ್ಸನ್ನು ಕೊಡ್ತಾ ಇದ್ದಾರೆ, ನಾನು ಯಾಕೆ ತಪ್ಪಿಸ್ಕೋತಾ ಇದ್ದೀನಿ ಅಂತ. ಕೆ ಯೂನಿವರ್ಸಿನಲ್ಲಿ ಕೆಲವು ಗುಂಪಿನ ಜನರಿಗೆ ಏನಾಗ್ತಾ ಇದ್ದಾರೆ ಅಂದರೆ, ಇದು ಒಂದು ನನಗೆ ಇಂಬ್ಯಾಲೆನ್ಸ್ ಆಗುತ್ತೆ, ನನ್ನ ಲೈಫಿನಲ್ಲಿ ಬ್ಯಾಲೆನ್ಸ್ ಮಾಡೋದು ಕಷ್ಟ, ಸೊ ನನ್ನ ಲೈಫಿನಲ್ಲಿ ತುಂಬ ಡಿಸ್ಟ್ರಾಕ್ಷನ್ಸ್ ಆಗುತ್ತೆ, ಅದಕ್ಕೆ ನಾನು ಸೀರಿಯಸ್ ಕಮಿಟ್ಮೆಂಟನ್ನು ಕೊಡಲ್ಲ ಅಂತ ಒಬ್ಬರು ಹೇಳ್ತಾ ಇದ್ದಾರೆ. ಮತ್ತು ಕೆಲವೊಬ್ಬರು ಗುಂಪಿನ ಜನರು ಏನು ಹೇಳ್ತಾ ಇದ್ದಾರೆ ಅಂದರೆ, ನನ್ನ ಸ್ವತಂತ್ರ ಹಾಳಾಗತ್ತೆ, ನಾನು ಇಂಡಿಪೆಂಡೆಂಟಾಗಿ ಇರಬೇಕು, ಒಂದು ಲಕ್ಸುರಿ ಆದಂತಹ ಲೈಫನ್ನು ಲೀಡ್ ಮಾಡಿ ಸಮಾಧಾನವಾಗಿರ್ಬೇಕಂದ್ರೆ ಈ ಯಾವುದೇ ಕಮಿಟ್ಮೆಂಟನ್ನು ನಾನು ಕೊಡೋದು ಇಷ್ಟ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಯೂನಿವರ್ಸಿನ ಕೆಲವೊಬ್ಬರು ಮೆಂಬರ್ಸ್ಗಳಿಗೆ ಏನು ಹೇಳ್ತಾ ಇದ್ದಾರೆ ನಿಮ್ಮ ಪರ್ಸನ್ಗಳು ಅಂದರೆ, ನನ್ನನ್ನು ನಾನು ಪ್ರೊಟೆಕ್ಷನ್ ಮಾಡ್ಕೋಬೇಕು ಅಂದರೆ ಇಲ್ಲ ಸಲ್ಲದ ಆರೋಪವನ್ನು ನಿನ್ನ ಮೇಲೆ ಹೇಳಬೇಕು, ಸೊ ನಿನ್ನ ಮೇಲೆ ಹೇಳೋದ್ರ ಮೂಲಕ ನನಗೆ ಬೇಜಾರಾಗಿದೆ ಅನ್ನುವಂತಹ ನೆಪವನ್ನು ಹೇಳಿ ನಾನು ಕಮಿಟ್ಮೆಂಟಿಂದ ದೂರ ಹೋಗುವಂತಹ ಪ್ರಯತ್ನವನ್ನು ಮಾಡ್ತಿದ್ದೇನೆ, because ನನ್ನ ಪ್ರೊಟೆಕ್ಷನ್ ಅನ್ನೋದು ನನಗೆ ತುಂಬ ಇಂಪಾರ್ಟೆಂಟು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಕೆಲವೊಬ್ಬರಿಗೆ ರೀಸನ್ ಏನಿರುತ್ತೆ, ಸೀರಿಯಸ್ ಆದಂತಹ ಕಮಿಟ್ಮೆಂಟನ್ನು ಕೊಡ್ತೀನಿ ಅಂತ ಹೇಳಿ ಕೆಲವೊಂದು ರೀಸನ್ಸ್ಗಳನ್ನು ಕೊಟ್ಟು ಯಾಕೆ ತಪ್ಪಿಸ್ಕೋತಾ ಇದ್ದಾರೆ ಅಂದರೆ, ಕೆಲವೊಬ್ಬರಿಗೆ ಹೊಸದೊಂದು ಪ್ರೀತಿಯ ಕಡೆಗೆ ಗಮನ ಹೋಗ್ತಾ ಇದೆ, ಮತ್ತು ಆ ಗಮನಗಳು ಒಂದು ಭಾವೋದ್ರೇಕದ ಪ್ರೀತಿಗಳಿಗೆ ಒಳಗಾಗ್ತಾ ಇರೋದ್ರಿಂದ ಅವರು ನಿಮ್ಮ ಕಡೆಗೆ ಹೆಚ್ಚಾಗಿ ಗಮನವನ್ನು ಕೊಡ್ತಾ ಇಲ್ಲ. ಸೀರಿಯಸ್ ಕಮಿಟ್ಮೆಂಟಿನ ಕಡೆಗಂತೂ ಅವರು ಯೋಚನೆಯೂ ಕೂಡ ಮಾಡ್ತಾ ಇಲ್ಲ. ಸೊ ಈ ರೀಸನ್ಗಳನ್ನು, ಪರ್ಟಿಕ್ಯುಲರ್ ಆದಂತಹ ರೀಸನ್ ಏನು ಅನ್ನೋದನ್ನು ಹೇಳಿದ್ರೆ ಅದು ಸರಿ ಹೋಗಲ್ಲ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಅದನ್ನು ಆಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಇವರು ಹೇಳ್ತಾ ಇರೋದು ತಪ್ಪು, ಸುಳ್ಳು ಅಂತ ಅನ್ಸಿದ್ರು ಕೂಡ ಅವ್ರ ಪಾಡ್ಗೆ ಅವ್ರಿಗೆ ಏನು ಇಷ್ಟ ಬೇಕೋ ಅದನ್ನು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಬೇಕು, ಬೇರೆ ದಾರಿ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನೀವಿರ್ತೀರ. ಸೊ ಈ ಹಿಂದೆ ಪ್ರೀತಿಯ ಶುರುವಿನಲ್ಲಿ ನಾನು Serious Commitment ಕೊಟ್ಟೇ ಕೊಡ್ತೀನಿ, ನಿನ್ನನ್ನು ಬಿಡೋದೇ ಇಲ್ಲ, ನೀನಂದರೆ ನನಗೆ ಅಷ್ಟಿಷ್ಟ ಇಷ್ಟಿಷ್ಟ, ನೀನಂದರೆ ನನಗೆ ಪ್ರಾಣ ಅಂತಿದ್ದಂತಹ ವ್ಯಕ್ತಿ ಈಗ ಸೀರಿಯಸ್ ಕಮಿಟ್ಮೆಂಟನ್ನು ಕೊಡು ಅಂದರೆ ಈಗ ಹಲವಾರು ರೀಸನ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಪ್ರೀತಿಗೆ ಇರ ಪ್ರೀತಿ ಬೇಕು ಅಂದಾಗ Serious Commitment ಬೇಕು. Serious Commitment ಕೊಡು ಅಂದಾಗ ಈ ಪ್ರೀತಿಯೇ ಬೇಡ ಅಂತ ಓಡೋಗುವಂತಹ ಕೆಲವು ಮನಸ್ಥಿತಿಗಳನ್ನು ಇಟ್ಕೊಂಡಿರುವಂತಹ ವ್ಯಕ್ತಿಗಳು ಕೂಡ ಇದ್ದಾರೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಈ ತರಹದ ರೀಡಿಂಗನ್ನು ನಾನು ಯಾಕೆ ಮಾಡಿದ್ದೆ, ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದಾದರೆ, ನಮ್ಮ ಕೆಲವೊಂದು ರೀತಿಯ ಪರ್ಸನಲ್ ರೀಡಿಂಗ್ಗಳಲ್ಲಿ ಬಂದಾಗ ಕೆಲವೊಬ್ಬರು ಹೇಳ್ತಾನೆ ಇರ್ತೀರಾ, ನಾವೊಂದು ಸೀರಿಯಸ್ ಕಮಿಟ್ಮೆಂಟನ್ನು ತಗೊಳಕ್ಕೆ ಆಗ್ತಾ ಇಲ್ಲ, ಏನು ಕಾರಣ ಇರಬಹುದು, ಅವರು ನನ್ನನ್ನು ಪ್ರೀತಿಸ್ತಾ ಇದ್ದಾರೆ, ಆದರೂ ಕೂಡ ಸೀರಿಯಸ್ ಕಮಿಟ್ಮೆಂಟನ್ನು ತಗೊಳಕ್ಕಾಗ್ತಾ ಇಲ್ಲ, ಅವ್ರ ಮನೇಲಿ ಒಪ್ಕೋತಾ ಇಲ್ವಂತೆ, ಅದಂತೆ ಇದಂತೆ ಅಂತ ಹೇಳ್ತಾರೆ. ಸೊ ರೀಸನ್ಸ್ಗಳು ಸಾವಿರ ರೀಸನ್ಗಳು ಕೊಡ್ಬೋದು, ಆದರೆ ಪರ್ಟಿಕ್ಯುಲರ್ ಆದಂತಹ ರೀಸನ್ ಏನು ಅನ್ನೋದು ಸ್ಪಿರಿಟ್ಸ್ಗಳಿಗೆ ಮಾತ್ರವೇ ಗೊತ್ತಿರುತ್ತೆ. ಯಾಕಂದರೆ ಯಾರೂ ಕೂಡ ಮನಸ್ಸನ್ನು ಬಿಚ್ಚಿ ನೋಡುವಂತಹ ಮನಸ್ಥಿತಿಗಳ ಬಗ್ಗೆ ನಾವು ಸಂಪೂರ್ಣವಾಗಿ ಇದನ್ನೇ ಅಂತ ಹೇಳೋದಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಆ ವ್ಯಕ್ತಿಯ ಎನರ್ಜೀಸ್ಗಳನ್ನು ತಗೊಂಡು ನಾವು ರೀಡಿಂಗನ್ನು ಮಾಡುವಾಗ ಖಂಡಿತವಾಗಿಯೂ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಬಹುದಾಗಿರುತ್ತೆ. ಅದೇ ರೀತಿ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಹೇಳ್ತಾ ಇರೋದೇನೆಂದರೆ, ಇಷ್ಟೊಂದು ರೀಸನ್ಗಳಿರೋದ್ರಿಂದ ನಾನು ಸೀರಿಯಸ್ ಕಮಿಟ್ಮೆಂಟನ್ನು ಕೊಡ್ತಾ ಇಲ್ಲ, ಅದಕ್ಕೆ ಏನೇನೋ ರೀಸನ್ ಹೇಳ್ಕೊಂಡು ತಪ್ಪಿಸ್ಕೋತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನು ಪೈಲ್ ನಂಬರ್ ಒನ್ ಅವರಿಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ನಿಮ್ಮ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ checking bye. Go to the next pile number two.
Okay, so ಯಾವುದೇ ಡಿಸೈನ್ ಇಲ್ಲ, ಅದ್ರ ಮೇಲೆ ಯಾವುದೇ ಸ್ಟಾರ್ ಇಲ್ಲ, ಪ್ಲೇನ್ ಆಗಿದೆ ಕ್ರಿಸ್ಮಸ್ ಟ್ರೀ. ಅದು ಪೈಲ್ ನಂಬರ್ ಟೂ ಅಂತ ಹೇಳಿದೆ ಅಲ್ವಾ? ಸೊ ಯಾಕೆ ನಿಮಗೆ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡ್ತಾ ಇಲ್ಲ? ಮೊದಲೆಲ್ಲ Serious Commitment ಅನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಂತಹ ವ್ಯಕ್ತಿ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ, ಈಗ ಪ್ರಾಮಾಣಿಕವಾಗಿ ನಾನು ಇರಬೇಕು, ಟ್ರೆಡಿಷನಲ್ ಆದಂತಹ ಮದುವೆಯ ಕಡೆಗೆ ನಾನು ಗಮನವನ್ನ ಕೊಡಬೇಕು. ಸೊ ಅಥವಾ ಕೆಲವೊಬ್ರು ಆಲೋಚನೆ ಮಾಡ್ತಾ ಇರೋದು, ಟ್ರೆಡಿಷನಲ್ ಆದಂತಹ ಮದುವೆ ಆಗಿದ್ದೇನೆ, ನಾನು ಅದಕ್ಕೆ ಪ್ರಾಮಾಣಿಕವಾಗಿರ್ಬೇಕು, ನಾನು ಮೋಸವನ್ನ ಮಾಡಬಾರ್ದು ಅನ್ನುವಂತಹ ಆಲೋಚನೆಗಳನ್ನ ಕೆಲವೊಬ್ರು ಮಾಡ್ತಿರ್ತಾರೆ. ಎರಡರೂ ಕೂಡ ರೀಸನ್ಸ್ಗಳು ಇದೆ. ಮದುವೆ ಆಗಿರೋರಿಗೆ ಅವ್ರು ಹೇಳೋದೇನಂದ್ರೆ, ನಾನು ಟ್ರೆಡಿಷನಲ್ ಆಗಿ ಮದುವೆ ಆಗಿದ್ದೀನಿ, ಸಾಂಪ್ರದಾಯಿಕವಾದಂತಹ ರೀತಿಯಲ್ಲಿ ನಾನು ಮದುವೆ ಆಗಿದ್ದೀನಿ, ನಾನು ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರವಾಗಿ ಈ ಪ್ರೀತಿಗೆ ನಾನು Serious Commitment ಅನ್ನ ಕೊಡ್ತಾ ಇಲ್ಲ ಅಥವಾ ಕೊಡೋ ಬೇರೆ ಬೇರೆ ಕಾರಣಗಳನ್ನ ಕೊಟ್ಕೊಂಡು ತಪ್ಪಿಸ್ಕೋತಾ ಇದ್ದೀನಿ ಅಂತ ಯೂನಿವರ್ಸಿನಲ್ಲಿ ಕೆಲವು ಗುಂಪಿನ ಜನರು ಹೇಳ್ತಾ ಇದ್ದಾರೆ. ಕೆಲವು ಗುಂಪಿನ ಜನರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು
ಸೀರಿಯಸ್ ಆದಂತಹ ಕಮಿಟ್ಮೆಂಟನ್ನು ಕೊಡೋದಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಕರೆಕ್ಟ್ ಆದಂತಹ ರೀಸನ್ ಏನು ಅಂದರೆ, ನಾನು ಟ್ರೆಡಿಷನಲ್ ಆದಂತಹ ಮದುವೆಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದೀನಿ. ಸೊ ಆ ಕಡೆಗೆ ನಾನು ಹೆಚ್ಚು ಗಮನವನ್ನು ಕೊಡಬೇಕು. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ಪ್ರೀತಿಯ ವಿಚಾರದಲ್ಲಿ ಸೀರಿಯಸ್ ಆದಂಥ ಕಮಿಟ್ಮೆಂಟನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತೆ ಯಾವ ರೀಸನನ್ನು ಕೊಡ್ತಾ ಇದ್ದಾರೆ ಪೈಲ್ ನಂಬರ್ ಟೂ ಅವರಿಗೆ ಅನ್ನೋದಾದರೆ, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳನ್ನ ನಾನು ಯಾಕೆ ತಗೋಬೇಕು? ಪ್ರೀತಿಯೇ ಏನೋ ಮಾಡಿದ್ವಿ ಸರಿ, ಆದರೆ ಆ ವ್ಯಕ್ತಿಯ ಸಂಪೂರ್ಣವಾದ ಮಾಹಿತಿ ಆಗಲಿ, ಕುಟುಂಬದ ಸಂಪೂರ್ಣ ಮಾಹಿತಿ ಆಗಲಿ ನನಗೆ ಗೊತ್ತಿರೋದಿಲ್ಲ ಅಲ್ವಾ? ಆ ಸಂಪೂರ್ಣ ಮಾಹಿತಿಯೇ ಗೊತ್ತಿಲ್ಲದಿರ ನಾನು ಹೇಗೆ ಸೀರಿಯಸ್ ಆದಂಥ ಕಮಿಟ್ಮೆಂಟನ್ನು ಕೊಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಯೋಚನೆಗಳನ್ನು ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ಪ್ರೀತಿ ಪ್ರೀತಿಯಾಗೇ ಇರಬೇಕು. ಎನ್ವಿಷನಿಂಗ್ ಫ್ಯೂಚರ್ನ ದೃಷ್ಟಿಯಲ್ಲಿ ಗಮನವನ್ನು ಕೊಟ್ಕೊಂಡ್ರೆ ನನ್ನ ಒಂದು ಲೈಫಿನ ಕಡೆಗೆ ನಾನು ಒಂದು ಸ್ಟ್ರಕ್ಚರ್ ಪ್ಲ್ಯಾನನ್ನು ಮಾಡಬೇಕಾಗತ್ತೆ. ನಾನು ಮುಂದೆ ಮುಂದೆ ಹೋಗಬೇಕು ಅಂದರೆ ನಾನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನವನ್ನು ಕೊಡಬೇಕಾಗತ್ತೆ. ಈಗ ಪ್ರೀತಿ ಮಾಡಿದ್ದೀನಿ ಅನ್ನುವಂತಹ ಕಾರಣಗಳನ್ನು ಇಟ್ಕೊಂಡು ನನಗೆ Serious Commitment ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, because ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಕನ್ಫ್ಯೂಷನ್ ಆಗ್ತಾ ಇದೆ ಒಂದು, ಇನ್ನೊಂದು ನನಗೆ ಆಲ್ರೆಡಿ ಒಬ್ಬ ವ್ಯಕ್ತಿ ಇದ್ದಾರೆ ಅನ್ನುವಂತಹದ್ದನ್ನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದಾರೆ. ಇವಾಗ ಎರಡು ಮೂರು ಕಾರ್ಡ್ಗಳಲ್ಲಿ ಬರ್ತಾ ಇರೋದೇನೆಂದರೆ, ಆಲ್ರೆಡಿ ನನಗೆ ಮದುವೆ ಆಗಿದೆ ಅಂತ, ಅಥವಾ ಆಲ್ರೆಡಿ ಹಿಂದಿನ ವ್ಯಕ್ತಿಯ ಬಗ್ಗೆ ನಾನು ಕಮಿಟ್ಮೆಂಟನ್ನು ಕೊಟ್ಟಿದ್ದೇನೆ. ಸೊ ಈ ಮಧ್ಯದಲ್ಲಿ ಬಂದಂತಹ ವ್ಯಕ್ತಿಗೆ ನಾನು ಸೀರಿಯಸ್ ಆದಂಥ ಕಮಿಟ್ಮೆಂಟನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಯೂನಿವರ್ಸಿನ ಕೆಲವು ಗುಂಪಿನ ಜನರು ಹೇಳ್ತಾ ಇರೋದು. ಮತ್ತು ಹಳೆ ಪ್ರೀತಿಯ ಕಡೆಗೆ ನಾನು ಹೆಚ್ಚು ಗಮನವನ್ನು ಕೊಡ್ತಾ ಇರೋದ್ರಿಂದ ಹೊಸ ಪ್ರೀತಿಯ ಕಡೆಗೆ ನನಗೆ ಯಾವುದೇ ರೀತಿಯ ಕಮಿಟ್ಮೆಂಟಿನ ವಿಚಾರದಲ್ಲಿ ಯೋಚನೆಗಳು ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಅರ್ಥ ಏನಪ್ಪ ಅಂದರೆ, ಆಲ್ರೆಡಿ ಮದುವೆ ಆಗಿಯೂ ಬೇರೊಬ್ಬರನ್ನ ಪ್ರೀತಿಸಿದ್ದು ಆ ಪ್ರೀತಿಯ ವ್ಯಕ್ತಿ ಸೀರಿಯಸ್ ಆದಂಥ ಕಮಿಟ್ಮೆಂಟನ್ನು ಕೇಳ್ತಾ ಇದ್ದಾಗ ಅವ್ರು ಖಂಡಿತವಾಗಿಯೂ ನಿಮಗೆ ಕೊಡೋದಿಲ್ಲ. Because already ಅವರು ಕಮಿಟ್ಮೆಂಟನ್ನು ಕೊಟ್ಟಿರ್ತಾರೆ. ಸೊ ಇದು ಪ್ರೀತಿ ಪ್ರೀತಿಯಾಗಿ ಉಳ್ಕೊಳ್ಳುತ್ತೆ ಹೊರತು ಕಮಿಟ್ಮೆಂಟಿನ ಹಂತದವರೆಗೂ ಬರೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಂದೇನೆಂದರೆ, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ಗಳನ್ನು ತಗೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಕೆಲವೊಂದು ವಿಚಾರಗಳನ್ನು ನಾನು ಕೂಡ ಹಿಡನ್ ಮಾಡಿದ್ದೀನಿ, ನೀನು ಕೂಡ ಹಿಡನ್ ಮಾಡಿರ್ಬೋದು. ಸೊ ಅಂತಹ ವಿಚಾರಗಳಲ್ಲಿ ಓಪನ್ ಅಪ್ ಆಗಿ ಇದ್ದೀವಿ, ಸಂಪೂರ್ಣವಾದ ಮಾಹಿತಿ ನನ್ನ ಬಗ್ಗೆ ನಿನಗೆ, ನಿನ್ನ ಬಗ್ಗೆ ನನಗೆ ಇದೆ ಅನ್ನೋದು ಅದೆಲ್ಲ ನಾನು ನಂಬೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳ್ತಾರೆ. ಮತ್ತು ಆಲ್ರೆಡಿ ಹಿಂದೆ ನನ್ನ ಕಮಿಟ್ಮೆಂಟಲ್ಲಿ ಇರೋದ್ರಿಂದ ಮತ್ತೊಂದು ವ್ಯಕ್ತಿಗೆ ನಾನು ಕಮಿಟ್ಮೆಂಟನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದು ಪ್ರೀತಿ ಪ್ರೀತಿಯಾಗಿ ಉಳ್ಕೋಬೇಕೇ ಹೊರತು ಕಮಿಟ್ಮೆಂಟಿನ ಹಂತಕ್ಕೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಬೇಕಾದರೆ ರೀಯೂನಿಯನ್ ಮಾಡ್ಕೋಬೋದು, ರೀಕನ್ಸಿಲೇಷನ್ಸನ್ನು ಮಾಡ್ಕೋಬೋದು, ಬರೀ ಮಾತಾಡಬಹುದೇ ಹೊರತು ಕಮಿಟ್ಮೆಂಟಿನ ಹಂತಕ್ಕೆ ಬರೋದು ಕಷ್ಟ. ಅದಕ್ಕೋಸ್ಕರವಾಗಿ ನಾನು ಸುಳ್ಳು ರೀಸನ್ಗಳನ್ನು ಹೇಳಿ ನಾನು ತಪ್ಪಿಸ್ಕೋತಾ ಇದ್ದೀನಿ ಅನ್ನುವಂತಹ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಓಕೆ, ಇನ್ಯಾವ ರೀಸನನ್ನು ಕೊಡ್ತಾರೆ ಸ್ಪಿರಿಟ್ಸ್ ಪೈಲ್ ನಂಬರ್ ಟು ಅವರಿಗೆ? ಯಾವ ಪರ್ಟಿಕ್ಯುಲರ್ ಆದಂಥ ರೀಸನ್ ಏನಾದರೂ ಕೊಡ್ತಾರಾ ಅನ್ನೋದನ್ನ ನೋಡೋಣ. ಸೊ ಮೂನ್ ಕಾರ್ಡ್ ಬರ್ತಾ ಇದೆ ಅಂದರೆ ನಿಮ್ಮ ಪರ್ಸನ್ಗಳಿಗೆ ಜೀವನದಲ್ಲಿ ತುಂಬ ಅವ್ಯವಸ್ಥೆಗಳಾಗತ್ತೆ, ಅಸ್ತವ್ಯಸ್ತ ಆಗತ್ತೆ, ಇಂಬ್ಯಾಲೆನ್ಸ್ ಆಗತ್ತೆ. ನನ್ನ ನಿರೀಕ್ಷೆಯ ರೀತಿಯಲ್ಲಿ ನೀವಿಲ್ಲದೇ ಇರಬಹುದೇನೋ. ಪ್ರೀತಿಯೇ ಬೇರೆ, ಮದುವೆಯೇ ಬೇರೆ. ಮದುವೆ ಆಗುವುದಕ್ಕೆ ಒಂದು ತನ್ನದೇ ಆದಂತಹ ಕ್ವಾಲಿಟೀಸ್ ಇರುವಂತಹ ವ್ಯಕ್ತಿಗಳು ಬೇಕು. ಸೀರಿಯಸ್ ಕಮಿಟ್ಮೆಂಟನ್ನು ಪಡ್ಕೊಳ್ಳೋದಕ್ಕೆ ಫ್ಯಾಮಿಲಿಯ ಒಪ್ಪಿಗೆ ಬೇಕು. ಈ ತರಹದ ಹಲವಾರು ರೀಸನ್ಗಳನ್ನು ಇಟ್ಕೊಂಡಿದ್ದಾರೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಪ್ರೀತಿಯನ್ನು ಪ್ರೀತಿಯಾಗೇ ನೋಡೋದಕ್ಕೆ ಇಷ್ಟಪಡ್ತಾರೆ ಹೊರತು ಕಮಿಟ್ಮೆಂಟಿನ ಹಂತಕ್ಕೆ ತರೋದಕ್ಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಇನ್ನೊಬ್ರು ಕೆಲವೊಬ್ಬರಿಗೆ ಆಲ್ರೆಡಿ ಕಮಿಟ್ಮೆಂಟಲ್ಲಿ ಇರೋದ್ರಿಂದ ಅವರಿಗೆ ಮೋಸ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಎಲ್ಲವೂ ಕೂಡ ಅವ್ಯವಸ್ಥೆಗಳಾಗತ್ತೆ, ಇಡೀ ಫ್ಯಾಮಿಲಿಯ ಅವ್ಯವಸ್ಥೆಗಳಾಗತ್ತೆ. ಸೊ ಅದಕ್ಕೋಸ್ಕರವಾಗಿ ನಾನು ಸೀರಿಯಸ್ ಕಮಿಟ್ಮೆಂಟನ್ನು ಕೊಡೋದಿಲ್ಲ. ಏನೇನೋ ಕಾರಣಗಳನ್ನು ಕೊಟ್ಕೊಂಡು ತಪ್ಪಿಸ್ಕೋತಾ ಇದ್ದೀನಿ ಹೊರತು ಕಮಿಟ್ಮೆಂಟಿನ ಹಂತಕ್ಕಂತೂ ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ರೀಸನನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟು ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿಂಗ್, ಬಾಯ್.